ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Simple recipes and lifestyle ಚಾನಲ್ಗೆ ಸ್ವಾಗತ. ಆರೋಗ್ಯಕರವಾದ ಮತ್ತು ಸರಳವಾಗಿ ಮಾಡುವಂಥ ಬಿಜಾಪುರ ರೆಸಿಪಿ ಅಂಟು ಮತ್ತು ಆಳ್ವೆಯನ್ನು ಬಳಸಿ ಮಾಡುವಂಥ ಅಂಟಿನ ಉಂಡೆ. ಬೇಕಾಗುವ ಸಾಮಗ್ರಿಗಳು: ಗೋಡಂಬಿ ಮತ್ತು ಬಾದಾಮು, ಗಸಗಸೆ, ಬೆಲ್ಲ. ಇದಕ್ಕೆ ವಿಶೇಷವಾಗಿ ಬಳಸುವುದು ಆಳ್ವೆ 2 ಸ್ಪೂನು, ಜಾಜಿಕಾಯಿ ಮತ್ತು ಏಲಕ್ಕಿ ಪೌಡರು ಮತ್ತು ಅಂಟು. ನಾನು ನೀಟಾಗಿ ಸ್ವಲ್ಪ ಕುಟ್ಟಿಟ್ಕೊಂಡಿನಿ ಅಂಟನ್ನು. ಉತ್ತತ್ತಿಯನ್ನು ಈ ರೀತಿಯಾಗಿ ಬೀಜ ತೆಗೆದು ಮಿಕ್ಸಿ ಮಾಡಿಟ್ಕೊಂಡಿನಿ. ಒಣ ಕೊಬ್ಬರಿ ತುರಿ. ಇವಾಗ ಒಂದೊಂದಾಗೇ ನಾವು ತುಪ್ಪದಲ್ಲಿ ನೀಟಾಗಿ ಕರಿದ್ಕೊಂಡಿಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಈ ಉಂಡೆಯನ್ನು ನಾವು ವಿಶೇಷವಾಗಿ ಬಾಣಂತಿಯರಿಗೆ, ಬೆನ್ನು ಮತ್ತು ಸೊಂಟ ನೋವಿನಿಂದ ಬಳಲುತ್ತಿರುವವರಿಗೆ ಹೆಚ್ಚು ಉಪಯುಕ್ತವಾಗಿದೆ. ಈಗ ನೋಡಿ, ನಾವು ಈ ರೀತಿಯಾಗಿ ಕರೆದುಕೊಂಡಿಟ್ಕೊಳ್ಳೋಣ. ನಂತರ ನಾವು ಅಂಟವನ್ನು ಈ ರೀತಿಯಾಗಿ ತುಪ್ಪದಲ್ಲೇ ನೀಟಾಗಿ ಕರೆದುಕೊಳ್ಳೋಣ. ನೋಡಿ, ಹೂವಿನಂತೆ ಅರಳಿದೆ ನೋಡಿ ಅಂಟ. ಇದನ್ನು ಕೂಡ ಒಂದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಅದೇ ಕಡಾಯಿಗೆ ಕೊಬ್ಬರಿ ತುರಿಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಈ ಥರ ಉಂಡೆಯನ್ನು ನಾವು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನೋಡ್ತೀವಿ. ಅದರಲ್ಲೂ ಬಿಜಾಪುರದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಗೋಕಾಕ್ ಕರ್ದಂಟು ಅಂತ ಇರುತ್ತಲ್ಲ, ಅದರಲ್ಲೂ ಕೂಡ ಇದೇ ವಸ್ತುಗಳನ್ನು ಬಳಸ್ಕೊಂಡು ಕರ್ದಂಟು ಮಾಡಿರ್ತಾರೆ. ನಾವು ಒಟ್ಟು ಲಡ್ಡು ಮಾಡ್ತೀವಿ, ಅವರಷ್ಟು ಕರ್ದಂಟು ಮಾಡ್ತಾರೆ. ಅದೇ ಕಡಾಯಿಗೆ ನಾವು ಆಳ್ವಿಯನ್ನು ಹಾಕಿ ನೀಟಾಗಿ ಈ ರೀತಿಯಾಗಿ ಹುರ್ಕೊಳ್ಳೋಣ ಮತ್ತು ಗಸಗಸೆಯನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ, ಉತ್ತತ್ತಿ, ತುಪ್ಪದಲ್ಲಿ ಕರೆದಿಟ್ಟಂಥ ಅಂಟು, ಗೋಡಂಬಿ ಮತ್ತು ಬಾದಾಮನ್ನು ಸ್ವಲ್ಪ ತರತರೆಯಾಗಿ ಮಿಕ್ಸಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹುರಿದಿಟ್ಟಂಥ ಆಳ್ವೆ, ಗಸಗಸೆ, ಏಲಕ್ಕಿ ಮತ್ತು ಜಾಜಿಕಾಯಿ ಪೌಡ್ರು ಎಲ್ಲವನ್ನು ಪರಾತದಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಾಯಿಗೆ 2 ಸ್ಪೂನು ತುಪ್ಪವನ್ನು ಹಾಕಿ ಈಗ ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಬೆಲ್ಲ ಕರಗುವರೆಗೂ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ನೀಟಾಗಿ ಬೆಲ್ಲ ಕರಗಿದೆ. ಇದನ್ನು ನಾವು ಪರಾತಿಗೆ ಬಾಗಿಸ್ಕೊಳ್ಳೋಣ. ಎಲ್ಲ ಒಂದು ಕುದಿ ಬರುವವರೆಗೂ ಮಾತ್ರ ನಾವು ಏನು ಮಾಡಬೇಕು, ಬೆಲ್ಲವನ್ನು ಬಿಸಿ ಮಾಡಬೇಕು. ಈಗ ಇದು ಒಂದು ಕುದಿ ಬಂದಿದೆ. ಇದನ್ನು ನಾವು ಪರಾತಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವನ್ನು ನೀಟಾಗಿ ಹೀಗೆ ಮಿಕ್ಸ್ ಮಾಡಿ ಒಂದೊಂದಾಗಿ ಉಂಡೆಗಳನ್ನು ಕಟ್ಕೊಳ್ಳೋಣ. ಈ ರೆಸಿಪಿ ನಮ್ಮ ಅಜ್ಜಿ ಕಲಿಸಿದ್ದು. ಈ ಉಂಡೆಗಳನ್ನು ದಿನನಿತ್ಯ ಒಂದೊಂದಾಗಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೀಗೆ ಪ್ರೋತ್ಸಾಹಿಸಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.